ಆನೆ ತುಳಿತಕ್ಕೆ ಸಾವನ್ನಪ್ಪಿದ ಮಾವುತನ ಸಹಾಯಕ. ಆಲಕನೂರ ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯಿಂದ ಮಾವುತನ ಸಹಾಯಕ ಸಾವು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಅಲಕನೂರ ಗ್ರಾಮದಲ್ಲಿ ಹೃದಯ ವಿದ್ರಾವಕ ಘಟನೆ ಸಂಭವಿಸಿರುವಂತದ್ದು. ಆಲಕನೂರ ಗ್ರಾಮದ ಧರೆಪ್ಪ ಬೇವನೂರ, ಮೂವತ್ತೆರಡು ವರ್ಷ, ಮೃತ ಆನೆ ಮಾವುತನ ಸಹಾಯಕ. ಮುಂಜಾನೆ ಏಳು ಗಂಟೆಗೆ ನಡೆದ ಘಟನೆ. ನಿನ್ನೆ ರಾತ್ರಿ ಧ್ರುವ ಆನೆಗೆ ಮದ ಬಂದ ಹಾಗಾಗಿತ್ತು. ಇಂದು ಬೆಳಗ್ಗೆ ಮತ್ತೆ ಮದ ಬಂದ ಹಿನ್ನೆಲೆ ಆನೆಗೆ ಮೇವು ಹಾಕಲು ಹೋದಾಗ ಆನೆ ಮಾವುತನ ಸಹಾಯಕನ ಮೇಲೆ ದಾಳಿ ಮಾಡಿರುವಂತದ್ದು. ಇಪ್ಪತ್ತೊಂದು ವರ್ಷದ ಗಂಡಾನೆ ಧ್ರುವ ಎಂಬ ಆನೆಯಿಂದ ಕಾಲ್ತುಳಿತ. ಮೃತ ದರೆಪ್ಪ ಬೇವನೂರಾಗೆ ಕಳೆದ ಹತ್ತು ದಿನ ಗಂಡು ಮಗು ಜನಿಸಿದೆ. ಮುಗಿಲು ಮುಟ್ಟಿದೆ ಕುಟುಂಬಸ್ಥರ ಆಕ್ರಂದನ. ಇನ್ನು ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.